ನೋಡಿ, ಇವತ್ತು ನಿಜವಾಗ್ಲೂ ಸಿದ್ದರಾಮಯ್ಯಜಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಕೊಡುಗೆಗಳ ಸರದಾರ ಅಂತ ಅವರಿಗೆ ಹೆಸರಿದೆ. ಇವತ್ತ ದೇವರಾಜ್ ಅರಸು ಆದ ನಂತರ ಯಾರಾದರೂ ಇಷ್ಟು ಸುದೀರ್ಘವಾಗಿ ಕಾರ್ಯನಿರ್ವಹಣೆ ಮಾಡಿರ್ತಕ್ಕಂಥ ಕೀರ್ತಿ ಯಾರಿಗಾದರೂ ಇದೆ ಅಂದರೆ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರಿಗೆ ಇದೆ. ಇವತ್ತು ಯಾಕೆ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಇಡೀ ರಾಜ್ಯ ಮತ್ತು ರಾಷ್ಟ್ರ ಜನ ನೋಡ್ತಾ ಇದ್ದಾರೆ ಅಂದ್ರೆ, ಬಹಳ ಒಳ್ಳೆ ರೀತಿಯಿಂದ ರಾಜ್ಯದಲ್ಲಿ ಒಳ್ಳೆ ಆಡಳಿತ ಕೊಡ್ತಕ್ಕಂಥದ್ದು ಮತ್ತು ರಾಜ್ಯದಲ್ಲಿ ಯಾವ ರೀತಿ ಜನರ ಅನಿಸಿಕೆ ಅನುಗುಣವಾಗಿ ಈ ಸರ್ಕಾರ ನಡೀತಾ ಇದೆ. ಅದರ ಸಲುವಾಗಿ ಇವತ್ತು ನಮ್ಮ ಪಕ್ಷದ ವರಿಷ್ಠರು ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಇರ್ಬೋದು, ಇವತ್ತು ಸೋನಿಯಾ ಗಾಂಧೀಜಿ ಇರ್ಬೋದು, ರಾಹುಲ್ ಗಾಂಧೀಜಿ ಇರ್ಬೋದು, ಪ್ರಿಯಾಂಕಾ ಗಾಂಧೀಜಿ ಇರ್ಬೋದು, ಎಲ್ಲರೂ ಸಿದ್ದರಾಮಯ್ಯ ಅವರಿಗೆ ಒಂದು ಅವಕಾಶ ಕೊಟ್ಟು ಕಾಂಗ್ರೆಸ್ ಪಕ್ಷ ಇಲ್ಲಿ ರಾಜ್ಯದಲ್ಲಿ ಒಳ್ಳೆ ರೀತಿಯಿಂದ ನಡೀತಕ್ಕಂಥ ವ್ಯವಸ್ಥೆ ಸಿದ್ದರಾಮಯ್ಯವರು ಮಾಡಿದ್ದಾರೆ. ಇವತ್ತು ನಾನು ಹುಮ್ನಾಬಾದ್ ಕ್ಷೇತ್ರದ ಪರವಾಗಿ ಹತ್ಪೂರ್ವಕವಾದಂತಹ ಕೋಟಿ ಕೋಟಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ನಾವು ಹುಮ್ನಾಬಾದ್ದಲ್ಲಿ ಕೂಡ ಒಂದು ಕಾರ್ಯಕ್ರಮ ನಾವು ನಿಯೋಜನೆ ಮಾಡಿದ್ದೀವಿ. ಆದ್ರೆ ಅನಿವಾರ್ಯ ಕಾರಣದಿಂದ ಇವತ್ತೇನು ನಿನ್ನೆ ಆಗಿರ್ತಕ್ಕಂಥ ಘಟನೆ ಬಗ್ಗೆ ಕಲಂ 144 ಏನಿದೆ, ಅದರ ಸಲುವಾಗಿ ಆ ಕಾರ್ಯಕ್ರಮ ನಾವು ರದ್ದುಗೊಳಿಸಿದ್ದೀವಿ.